ಪ್ರಿಯರೇ, ನಾಳೆಯಿಂದ ನಾವು ಗರಿಗಳ ಭಾನುವಾರವನ್ನು ಆಚರಿಸುವುದರ ಮೂಲಕ Pavitra vaaraಕ್ಕೆ ಕಾಲಿಡುತ್ತಿದ್ದೇವೆ. ವರ್ಷಗಳಲ್ಲಿರುವಂತಹ ಎಲ್ಲ 52 ವಾರಗಳಲ್ಲಿ ಈ ವಾರವನ್ನು ಮಾತ್ರ ನಾವು Pavitra vaara ಎಂದು ಕರೆಯುತ್ತೇವೆ. ಗ್ರೀಕ್ ಭಾಷೆಯಲ್ಲಿ ಪವಿತ್ರ ಎಂಬ ಪದಕ್ಕೆ ಹಗಿಯೋಸ್ ಎಂಬ ಪದವಿದೆ. ಇದರ ಮೂಲ ಅರ್ಥ ವಿಭಿನ್ನವಾದುದು ಎಂದು, ಡಿಫ್ರೆಂಟ್ ಅಂತ ಹೇಳ್ಬೋದು. ಬಹುಶಃ ಈ ವಾರವನ್ನು ನಾವು ವಿಭಿನ್ನವಾದ ವಾರ ಎಂದು ಕರೆದರೆ ಸೂಕ್ತ. ಯೇಸು ತಮ್ಮ ಯಾತನೆ, ಪಾಡು, ಮರಣ ಹಾಗೂ ಪುನರುತ್ಥಾನಗಳ ಮೂಲಕ ಈ ವಾರವನ್ನು ವಿಭಿನ್ನವಾಗಿಸಿದ್ದಾರೆ, ಪವಿತ್ರೀಕರಿಸಿದ್ದಾರೆ. ಅಂತೆಯೇ ನಾನು ಹಾಗೂ ನೀವು ಈ ವಾರಕ್ಕೆ ಕಾಲಿಡುತ್ತಿರುವಾಗ ನಮ್ಮ ಒಳ್ಳೆಯ ಯೋಚನೆಗಳ ಮೂಲಕ, ನಮ್ಮ ಒಳ್ಳೆಯ ನುಡಿಗಳ ಮೂಲಕ, ಹಿತ ನುಡಿಗಳ ಮೂಲಕ, ನಮ್ಮ ಒಳ್ಳೆಯ ಕಾರ್ಯಗಳ ಮೂಲಕ, ಎಲ್ಲ ಕಾರ್ಯಗಳು, ದೈವಿ ಕಾರ್ಯಗಳು ಅಥವಾ ಇತರ ಒಳ್ಳೆಯ ಕಾರ್ಯಗಳ ಮೂಲಕ ನಾವು ಕೂಡ ಈ ವಾರವನ್ನು ವಿಭಿನ್ನವಾಗಿಸೋಣ, ಪವಿತ್ರೀಕರಿಸೋಣ, ಪವಿತ್ರವಾಗಿಸೋಣ. ಎಲ್ಲರಿಗೂ ಕೂಡ ಈ ಪವಿತ್ರ ವಾರಕ್ಕೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಜೈ ಯೇಸು ಕ್ರಿಸ್ತ.
GarigalaBhanuvaara ಯೇಸು ಜೆರುಸಲೇಂ ನಗರ ಪ್ರವೇಶಿಸಿದ್ದನ್ನು ಸ್ಮರಿಸುವಂತಹ ಭಾನುವಾರ. ಅಲ್ಲಿ ನೆರವೇರಲಿರುವ ಕ್ರಿಸ್ತರ ಯಾತನೆ, ಮರಣ ಹಾಗೂ ಪುನರುತ್ಥಾನದಲ್ಲಿ ಭಾಗಿಯಾಗೋಣ. ಇಹಲೋಕದ ಅಂತ್ಯದಲ್ಲಿ ಪರಲೋಕವೆಂಬ ನವ ಜೆರುಸಲೇಮಿನೆಡೆಗೆ ಮುಂದಾಗೋಣ.
ಬನ್ನಿರಿ ಭಕ್ತರೇ, ಹೊರಡೋಣ ಜೆರೂಸಲೇಮಿಗೆ, ಯೇಸು ಜೊತೆಗೆ, ಯೇಸು ಜೊತೆಗೆ.
Hosanna, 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 Hosanna. ಪವಿತ್ರ ವಾರದ ಸುವಿಶೇಷ, ಯೇಸುಪಾಡು ಮರಣ ಪುನರುತ್ಥಾನ. Pavitra vaarada ಸುವಿಶೇಷ, ಯೇಸುಪಾಡು ಮರಣ ಪುನರುತ್ಥಾನ. ಜೆರುಸಲೇಮಿಗೆ ಹೋಗೋಣ, ಯೇಸು ಜೊತೆಗೆ ನಡೆಯೋಣ, ಗರಿಗಳ ಹಿಡಿದು ಸಾಗೋಣ, ಹೊಸಾನ ಗೀತೆಯ ಹಾಡೋಣ. Hosanna, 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 Hosanna. ಪವಿತ್ರ ವಾರದ ಸುವಿಶೇಷ, ಯೇಸುಪಾಡು ಮರಣ ಪುನಃ.